ಬಡವನಾಗಿ ಬದುಕಿದ್ದು ಸಾಕು, ಬಂಡವಾಳ ಹಾಕುವಷ್ಟು ಬೆಳಿಬೇಕು. ಸೋಲು ಸಾವಿನಲ್ಲಿ ಅಂತ್ಯ ಆಗಬಾರದು, ಸೋಲು ಸಾಧನೆಯಲ್ಲಿ ಅಂತ್ಯವಾಗಬೇಕು. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕಥೆ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ವಿನ ಕಡೆ ಹೆಜ್ಜೆ ಇಡಿ. ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲವೂ ಒಂದೊಂದು ಉಳಿಪೆಟ್ಟು ಇದ್ದಂತೆ. ಜೀವನ ನಿಮಗೆ ಪ್ರತಿದಿನ ಕಷ್ಟ ಕೊಟ್ಟರೂ ಸೋಲೊಪ್ಪಿಕೊಳ್ಳದೆ ನಗುತ್ತಲೇ ಇರಿ. ಮುಂದೊಂದು ದಿನ ಕಷ್ಟವೇ ಸೋತು ನಿಮ್ಮಿಂದ ದೂರವಾಗುತ್ತದೆ. ಯಾರನ್ನು ಕೂಡ ವೇಸ್ಟ್ ಪೇಪರ್ ಎಂದು ನೋಡಬೇಡಿ. ಇವತ್ತಿನ ವೇಸ್ಟ್ ಪೇಪರೇ ನಾಳೆ ಗಾಳಿಪಟವಾಗಿ ಮೇಲೆ ಹಾರಬಹುದು. ಅದನ್ನು ತಲೆ ಎತ್ತಿ ನೋಡಬೇಕಾಗುತ್ತದೆ. ಒಂದು ಗುರಿಯನ್ನು ತಲುಪಲು ಸಾವಿರ ಪ್ರಯತ್ನ ಮಾಡು, ಆದರೆ ಒಂದು ಪ್ರಯತ್ನ ಮಾಡಿ ಸಾವಿರ ಗುರಿಗಳನ್ನು ಮುಟ್ಟುವ ಆಸೆ ಕಾಣಬೇಡ. ಸೋತಾಗ ನಿಮ್ಮ ಕಣ್ಣೀರು ಒರೆಸಲು ಇಲ್ಲದ ಕೈಗಳು ನೀವು ಗೆದ್ದಾಗ ಬೆನ್ನು ತಟ್ಟಲು ಬೇಗ ಮುಂದೆ ಬರುತ್ತವೆ. ತಿನ್ನೋದಿಕ್ಕೆ ಊಟ ಇಲ್ಲದಿರುವ ಸ್ಥಾನದಿಂದ ತಿನ್ನೋಕೆ ಸಮಯ ಇಲ್ಲದಿರುವ ಸ್ಥಾನಕ್ಕೆ ಬರೋದೇ ಗೆಲುವು. ನಾಳೆಗಳ ನಡುವಿನ ಆಸೆಯಲ್ಲಿ ಬದುಕು, ನಿನ್ನೆಗಳ ನೋವಿನ ನೆರಳಿನಲ್ಲಿ ಬದುಕಬೇಡ. ತಾಮ್ರವನ್ನು ಕಾಯಿಸಿದಾಗ ತಂತಿಯಾಗುತ್ತದೆ. ಅನೇಕ ಪೆಟ್ಟುಗಳಿಂದ ಶಿಲೆಯನ್ನು ಕೆತ್ತಿದಾಗ ಮೂರ್ತಿಯಾಗುತ್ತದೆ. ಅಂತೆಯೇ ಯಾರು ಜೀವನದಲ್ಲಿ ನೋವನ್ನು ಪಡೆಯುತ್ತಾರೋ ಅವರ ಜೀವನ ಮತ್ತಷ್ಟು ಮೌಲ್ಯಯುತವಾಗಿರುತ್ತದೆ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರ ದಾರಿ. ಮಳೆ ಬರುವ ಮುನ್ನ ಗುಡುಗು ಸಿಡಿಲು ಬಂದು ಹೆದರಿಸುವಂತೆ ಕಷ್ಟಗಳು ನಿನ್ನ ಜೀವನದಲ್ಲಿ ಬರುತ್ತವೆ. ಸಾಕಪ್ಪ ಜೀವನ ಎನಿಸುವಂತೆ ನೋವು ಕೊಡುತ್ತವೆ. ಆದರೆ ಒಂದು ನೆನಪಿರಲಿ, ಬೇಸಿಗೆ ಮುಗಿದು ಬರುವ ಮುಂಗಾರಿನಂತೆ, ಆಷಾಢ ಮುಗಿದು ಬರುವ ಶ್ರಾವಣದಂತೆ ನಿನಗೂ ಒಳ್ಳೆಯ ಟೈಮ್ ಬಂದೇ ಬರುತ್ತೆ. ಹೊರಡು, ನಿನ್ನ ಕೆಲಸ ಶ್ರದ್ಧೆಯಿಂದ ಮಾಡು, ಫಲ ದೇವರಿಗೆ ಬಿಡು. ಕೊನೆಯದಾಗಿ ಒಂದು ವಿಷಯವನ್ನು ಹೇಳುತ್ತೇನೆ. ಈ ಜಗತ್ತಿನಲ್ಲಿ ನಿನಗಿಂತ ಶ್ರೇಷ್ಠವಾದ ವಸ್ತು ಮತ್ತೊಂದಿಲ್ಲ. ಮತ್ತೆ ಹೇಳುತ್ತೇನೆ, ಈ ಜಗತ್ತಿನಲ್ಲಿ ನಿನಗಿಂತ ಶ್ರೇಷ್ಠವಾದ ವಸ್ತು ಮತ್ತೊಂದು ಇಲ್ಲವೇ ಇಲ್ಲ.